ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಲ್ಲಿ ನಡೆದ ದುರ್ಘಟನೆಗಳು ಒಂದ ಎರಡ. ಅಲ್ಲಿ ಯಾವಾಗ ಏನಾಗುತ್ತೋ ಅನ್ನೋದನ್ನ ಹೇಳೋಕ್ಕಾಗಲ್ಲ. ಅಲ್ಲಿ ಸತ್ತವರೆಷ್ಟು ಅನ್ನೋದು ಪೊಲೀಸರಿಗೂ ಸರಿಯಾದ ಲೆಕ್ಕ ಸಿಗಲ್ಲ ಅನ್ನೋ ಆರೋಪವಿದೆ. ಇದರ ಜೊತೆ ಮತ್ತೊಂದು ಕರುಳು ಹಿಂಡುವ ಒಂದು ಪ್ರಕರಣದ ಬಗ್ಗೆ ನಾನಿವತ್ತು ನಿಮಗೆ ಹೇಳ್ತೀನಿ. ಹಾಗೆ ಸುಮಾರು 12 ವರ್ಷಗಳ ಕೆಳಗೆ ಅಲ್ಲೊಂದು ಸಮಿತಿ ಸಭೆಯಾಗಿತ್ತು. ಆ ಸಭೆಯಲ್ಲಿ ಏನಾಯಿತು, ಇದರ ವರದಿ ಏನಾಯಿತು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ದುಷ್ಕೃತ್ಯಗಳು ಬಯಲಾಗೋ ಸಮಯ ಬಂದೇ ಬಿಡ್ತಾ. SIT ಅಧಿಕಾರಿಗಳು ಫೀಲ್ಡ್ಗೆ ಇಳಿತಾ ಇದ್ದಂತೆ ಆ ಮಣ್ಣಲ್ಲಿ ಮಣ್ಣಾಗಿರುವ ಶವಗಳು ಎದ್ದು ಸತ್ಯ ಹೇಳುತ್ವಾ ಗೊತ್ತಿಲ್ಲ. ದೂರುದಾರ ಹೇಳಿರೋದು ಅದೆಷ್ಟು ಸತ್ಯವೋ ಅದೆಷ್ಟು ಮಿಥ್ಯವೋ ಹೇಳೋಕಾಗ್ತಿಲ್ಲ. ಇದೆಲ್ಲ ಏನೇ ಆದರೂ ಜನರಿಗೆ ಒಂದು ತಕ್ಕ ಮಟ್ಟಿಗಾದರೂ ನಂಬಿಕೆ ಬಂದಿದೆ. ಅವರು ಆಡಿದ ಅಟ್ಟಹಾಸಗಳಿಗೆ ಕೊನೆಗೆ ಮೊಳೆ ಬೀಳುತ್ತೆ ಅಂತಾನೆ ಅಂದುಕೊಂಡಿದ್ದಾರೆ. ಅದನ್ನೇ ನಿರೀಕ್ಷೆ ಮಾಡ್ತಿದ್ದಾರೆ ಕೂಡ. ಇದರ ನಡುವೆ ಮತ್ತೊಂದು ಘನ ಘೋರವಾದ ಪ್ರಕರಣ ಹಾಗೂ ಕೆಲ ವರ್ಷಗಳ ಹಿಂದೆ ನಡೆದ ಒಂದು ಸಮಿತಿಯ ಸಭೆಯ ಬಗ್ಗೆ ನಿಮಗೆ ಹೇಳಲೇಬೇಕು. ನಿಜಕ್ಕೂ ಅದೊಂದು ದಾರುಣ ಘಟನೆ. ಅಲ್ಲಿ ಮಹಿಳೆಯೊಬ್ಳು ಸುಟ್ಟು ಕರುಕಲಾಗಿ ಹೋಗ್ತಾಳೆ. ಆದರೆ ಯಾಕೆ, ಏನು, ಯಾಕಾಯ್ತು, ಯಾರಿಂದಾಯಿತು ಅನ್ನೋದು ಮಾತ್ರ ಇವತ್ತಿಗೂ ನಿಗೂಢವಾಗಿ ಉಳ್ಕೊಂಡಿದೆ. ಅಷ್ಟಕ್ಕೂ ನಾವಿವತ್ತು ಹೇಳ್ತಿರುವ ಪ್ರಕರಣ ನಡೆದಿದ್ದು ಧರ್ಮಸ್ಥಳದ ವ್ಯಾಪ್ತಿಯಲ್ಲ, ಬದಲಿಗೆ ಮಂಗಳೂರು ಬಜಪೆಯ ಎಕ್ಕಾರು ಎಂಬ ಬಳಿ. ಹಾಗಿದ್ರೆ ಇದನ್ನ ಇಲ್ಲಿ ಯಾಕೆ ಹೇಳ್ತಿದ್ದೀವಿ ಅಂದ್ರ, ಅದು ಯಾಕಪ್ಪ ಅಂದ್ರೆ ಕೆಲ ವರ್ಷದ ಹಿಂದೆ ಅಂದ್ರೆ 2012ರಲ್ಲೇ ಮಾಜಿ ಸಂಸದ ಉಗ್ರಪ್ಪ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ನಡೀತಿದೆ ಎನ್ನಲಾದ ಕೃತ್ಯಗಳ ಬಗ್ಗೆ ಒಂದು ಸಮಿತಿ ಸಭೆ ಮಂಗಳೂರಿನಲ್ಲಿ ನಡೆಯುತ್ತೆ. ಆ ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಇರ್ತಾರೆ. ಆಗ ಈ ಪ್ರಕರಣವು ಪ್ರಸ್ತಾಪಕ್ಕೆ ಬಂದಿರುತ್ತೆ. ಇದರಿಂದಾಗಿ ಈ ಕೇಸ್ನ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸರಿ, ಹಾಗಿದ್ರೆ ಈ ಪ್ರಕರಣ ಏನು, ಅಂದಿನ ಸಭೆಯಲ್ಲಿ ಏನೆಲ್ಲ ಚರ್ಚೆಯಾಯಿತು ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಇದೊಂದು ಘೋರ ಘಟನೆ ಅಂತಾನೆ ಹೇಳಬಹುದು. ಇದು ನಡೆದು 20 ವರ್ಷವೇ ಆಗೋಗಿದೆ. ಬಹುಶಃ ಇಲ್ಲಿನ ಜನರಿಗೆ ಈ ಕೇಸ್ ಮರೆತು ಹೋಗಿದ್ರೂ ಮರೆತು ಹೋಗಿರಬಹುದು. ಆದರೆ ಆಕೆಯ ಮನೆಯವರಿಗೆ ಮಾತ್ರ ಮರೆಯದ ನೋವಿನ ವ್ಯಥೆ. ಅದು 2015ರ ಡಿಸೆಂಬರ್ 18ರಂದು ಬಜಪೆಯ ಎಕ್ಕಾರು ಸಮೀಪ ಒಬ್ಬ ಮಹಿಳೆಯ ಶವ ಸುಟ್ಟ ರೀತಿಯಲ್ಲಿ ಪತ್ತೆಯಾಗತ್ತೆ. ಪಕ್ಕದಲ್ಲೇ ಒಂದು ಪೆಟ್ರೋಲ್ ಬಾಟಲ್ ಇರುತ್ತೆ, ಒಂದು ಬ್ಯಾಗ್ ಇರುತ್ತೆ. ಹೀಗೆ ಆವತ್ತು ನಡು ಬೀದಿಯಲ್ಲಿ ಹೆಣವಾಗಿ ಸಿಕ್ಕವರು ಉಷಾ ಶೆಟ್ಟಿ. ಈಕೆ ಖಾಸಗಿ ಮೋಟಾರ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿರ್ತಾರೆ. ಆವತ್ತು ಡಿಸೆಂಬರ್ 17ರಂದು ಏನಾಗತ್ತೆ, ಎಕ್ಕಾರುವಿನ ಅಂಗಡಿಯೊಂದಕ್ಕೆ ಬರ್ತಾರೆ. ಬಂದವರೇ ಚಕ್ಕುಲಿಯ ಬೆಲೆ ಕೇಳ್ತಾರೆ. ಯಾಕೋ ಏನೋ ಕೊಂಡುಕೊಳ್ಳೋದಿಲ್ಲ.
ಹೀಗೆ ಹೋದ ಆಕೆ ಕಾಣೆಯಾಗಿ ಬಿಡ್ತಾರೆ. ಮನೆಗೆ ಹೋಗೋದೇ ಇಲ್ಲ. ಸಂಜೆ ಎಷ್ಟೊತ್ತಾದ್ರೂ ಮನೆಗೆ ಬಾರದೇ ಇರೋದ್ರಿಂದ ಈಕೆಯ ಪತಿ ಅಶ್ವಿನ್ ಶೆಟ್ಟಿ ಅವರಿಗೆ ಗಾಬರಿಯಾಗತ್ತೆ. ಬಜಪೆಯ ನಾನಾ ಕಡೆಗಳಲ್ಲಿ ಹುಡುಕಾಡ್ತಾರೆ, ಆದ್ರೆ ಎಲ್ಲೂ ಪತ್ತೆಯಾಗಲ್ಲ. ಇದರಿಂದ ಸೀದಾ ಹೋಗಿ ಬಜಪೆಯ ಪೊಲೀಸ್ ಠಾಣೆಯಲ್ಲಿ ಒಂದು ದೂರು ಕೊಡ್ತಾರೆ. ಹೀಗಿರುವಾಗಲೇ ಮಾರನೇ ದಿನ ಉಷಾ ಶೆಟ್ಟಿ ಅವರ ದೇಹ ಸುಟ್ಟ ರೀತಿಯಲ್ಲಿ ಪತ್ತೆಯಾಗತ್ತೆ. ನೋಡಿ, ಇಲ್ಲಿ ಏನಾಯ್ತು ಅಂತ ಗೊತ್ತಾಗಲ್ಲ. ಅಂಗಡಿಯಲ್ಲಿ ಚಕ್ಕುಲಿ ಬೆಲೆ ಕೇಳಿ ಹೋದವರು ಎಲ್ಲಿ ನಾಪತ್ತೆಯಾದ್ರೂ ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಆದ್ರೆ ಸುಟ್ಟ ರೀತಿಯಲ್ಲಿ ಪತ್ತೆಯಾದ್ರು. ನಿಜಕ್ಕೂ ಇದು ಆವತ್ತಿನ ದಿನದಲ್ಲಿ ಇಡೀ ಬಜಪೆಯನ್ನೇ ನಡುಗಿಸಿಬಿಟ್ಟಿತ್ತು. ಈ ಪ್ರಕರಣದಲ್ಲಿ ಫೋರೆನ್ಸಿಕ್ ಅಧಿಕಾರಿಗಳು ಬಂದು ಪರೀಕ್ಷೆಯನ್ನ ನಡೆಸಿದ್ರು. ಆದ್ರೆ ಇದರ ಬಗ್ಗೆ ಏನೂ ಗೊತ್ತೇ ಆಗ್ಲಿಲ್ಲ. ಇದು ಆತ್ಮಹತ್ಯೆನಾ ಇಲ್ಲ ಕೊಲೆನಾ ಅನ್ನೋದು ಗೊತ್ತೇ ಆಗ್ಲಿಲ್ಲ. ಆತ್ಮಹತ್ಯೆ ಮಾಡಿಕೊಂಡಿರಬಹುದು ಅನ್ನೋದಾದ್ರೆ ಈಕೆ ಸುಸೈಡ್ ಮಾಡ್ಕೊಳ್ಳೋಕೆ ಅಂತ ಯಾವುದೇ ಕಾರಣವೂ ಇರಲಿಲ್ಲ. ಕೊಲೆ ಆಗ್ತಾಳೆ ಅಂದ್ರೆ ಈಕೆಗೆ ಯಾರೊಟ್ಟಿಗೂ ದ್ವೇಷವೂ ಇರಲಿಲ್ಲ. ಹಾಗಿದ್ರೆ ಸತ್ತಿದ್ದಾದ್ರೂ ಹೇಗೆ? ನೋಡಿ, ಈ ಪ್ರಕರಣ ನಡೆದು 20 ವರ್ಷ ಆಗ್ತಾ ಬಂದಿದೆ. ಆದ್ರೆ ಇದುವರೆಗೂ ಇದು ಯಾಕಾಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಇದೇ ಬಜಪೆ ಪೊಲೀಸರು ಹಲವಾರು ಕಠಿಣ ಪ್ರಕರಣಗಳನ್ನು ಬಗೆಹರಿಸಿದ್ದಾರೆ. ಆದ್ರೆ ಈ ಕೇಸ್ ಮಾತ್ರ ಬಗೆಹರಿಯಲಿಲ್ಲ ಅನ್ನೋದೇ ಇಲ್ಲಿ ಅನುಮಾನ. ಉಷಾ ಶೆಟ್ಟಿ ಮನೆಯವರು ಈ ಬಗ್ಗೆ ಪೊಲೀಸರಿಗೆ ಕೇಳಿ ಕೇಳಿ ಸಾಕು ಸಾಕಾಗಿ ಹೋದ್ರು. ಆದ್ರೆ ಪೊಲೀಸರು ಮಾತ್ರ ಇದರಲ್ಲಿ ಯಾವುದೇ ಹೆಚ್ಚಿನ ಇಂಟ್ರೆಸ್ಟ್ ಅನ್ನ ತೋರಿಸಲಿಲ್ಲ ಅನ್ನೋ ಆರೋಪ ಇದೆ. ಇದೇ ಕೇಸ್ ಬಗ್ಗೆ ಅವತ್ತು ಉಗ್ರಪ್ಪ ಅವರಿದ್ದ ಸಮಿತಿ ಪೊಲೀಸರನ್ನ ಪ್ರಶ್ನೆ ಮಾಡ್ತು. ಆದ್ರೆ ಸಮರ್ಪಕ ಉತ್ತರ ಮಾತ್ರ ಬರಲಿಲ್ಲ. ಆವತ್ತಿನ ಸಭೆಯಲ್ಲಿ ಉಗ್ರಪ್ಪ ನೇತೃತ್ವದ ಸಮಿತಿ ಪೊಲೀಸ್ ಅಧಿಕಾರಿಗಳನ್ನ ಧರ್ಮಸ್ಥಳ ಹಾಗೂ ಸುತ್ತಮುತ್ತ ಆಗ್ತಾ ಇದೆ ಎನ್ನಲಾದ ಅಸಹಜ ಸಾವುಗಳ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಇದಕ್ಕೆ ಪೊಲೀಸ್ ಅಧಿಕಾರಿಗಳಿಂದ ಸಮರ್ಪಕ ಉತ್ತರ ಬರಲ್ಲ. ಇದರಿಂದ ಉಗ್ರಪ್ಪನವರು ಉಗ್ರ ರೂಪವನ್ನು ತಾಳಿ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಳ್ತಾರೆ. ಆವತ್ತು ನಡೆದ ಸಭೆಯಲ್ಲಿ ಅನೇಕ ವಿಚಾರಗಳು ಪ್ರಸ್ತಾಪವಾಗತ್ವೆ. ಉಗ್ರಪ್ಪ ಸಮಿತಿಯ ಸದಸ್ಯರು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕಿ ಪೊಲೀಸ್ ಅಧಿಕಾರಿಗಳ ಮುಖದಲ್ಲಿ ಬೆವರು ಇಳಿಸ್ತಾರೆ. ಸಮಿತಿ ಸದಸ್ಯರು ಏನೇ ಕೇಳಿದ್ರೂ ಪೊಲೀಸ್ ಅಧಿಕಾರಿಗಳು ಅಡ್ಡಗೋಡೆಯ ಮೇಲೆ ಕ್ಯಾಂಡಲ್ ಹಚ್ಚಿಡ್ತಾರೆ. ಯಾವುದಕ್ಕೂ ಸಮರ್ಪಕ ಉತ್ತರ ಕೊಡೋದೇ ಇಲ್ಲ. ಅವತ್ತು ಸೌಜನ್ಯ ಕೊಲೆ ವಿಚಾರವೂ ಪ್ರಸ್ತಾಪವಾಗತ್ತೆ. ಈ ಪ್ರಶ್ನೆಗೆ ಅಧಿಕಾರಿಗಳು ಹೇಳೋದು ಏನಂದ್ರೆ, ಸೌಜನ್ಯ ಪ್ರಕರಣದ ಬಳಿಕ ಹೊರಗಿನಿಂದ ಬಂದವರು RTI ಅಡಿಯಲ್ಲಿ ಕಳೆದ 10 ವರ್ಷಗಳಲ್ಲಿ ಎಷ್ಟು ಅಸಹಜ ಸಾವುಗಳಾಗಿವೆ ಮಾಹಿತಿ ಕೊಡಿ ಅಂತ ಕೇಳ್ತಿದ್ದಾರೆ. ಆದ್ರೆ ಅವರು ಇಂಥವರ ಮೇಲೆಯೇ ಅನುಮಾನ ಅಂತ ನಿರ್ದಿಷ್ಟವಾಗಿ ದೂರು ದಾಖಲು ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬಹುದು ಅಂತಾರೆ. ಇನ್ನು ಈ ಸಮಿತಿಯಲ್ಲಿ ಮಾಜಿ ಸಚಿವೆ ಮೋಟಮ್ಮ ಕೂಡ ಇರ್ತಾರೆ. ಆ ASP ಹೇಳಿದ ಈ ಉತ್ತರ ಅವರನ್ನ ಕೆರಳುವಂತೆ ಮಾಡುತ್ತೆ. ಅಲ್ಲಾರಿ, ಇಷ್ಟು ವರ್ಷದಲ್ಲಿ ಇಷ್ಟೊಂದು ಹೆಣ್ಣು ಮಕ್ಕಳು ಕಾಣೆಯಾಗಿದ್ದಾರಲ್ಲ, ಅವರು ಎಲ್ಲಿ ಹೋದ್ರು? ಅವರನ್ನ ಯಾರಾದರೂ ಕಿಡ್ನಾಪ್ ಮಾಡಿದ್ದಾರಾ? ಇಲ್ಲ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರಾ? ಈ ಕಳಕಳಿಯ ಮೇಲೆಯೇ ಅವರು ಕೇಳ್ತಿದ್ದಾರೆ ಅಂತ ಗದರುತ್ತಾರೆ. ಹೌದಲ್ವಾ? ಈ ಕಾಳಜಿ ಪೊಲೀಸರಿಗೆ ಇರಬೇಕಲ್ವಾ? ಆದ್ರೆ ಅದೇ ಪೊಲೀಸರಿಗೆ ಇಲ್ಲದೆ ಹೋಗಿದ್ದೆ ನಿಜಕ್ಕೂ ವಿಪರ್ಯಾಸ.
ಇನ್ನು ಇದೇ ಸಮಿತಿಯಲ್ಲಿ ಶೇಖರ್ ಅನ್ನೋರು ಇರ್ತಾರೆ. ಅವರು ಮತ್ತೊಂದು ಪ್ರಶ್ನೆ ರೈಸ್ ಮಾಡ್ತಾರೆ. ಅಲ್ಲ, ಅಸಹಜ ಸಾವುಗಳು ಧರ್ಮಸ್ಥಳದಲ್ಲೇ ಯಾಕೆ ನಡೆಯುತ್ತವೆ ಅಂತ. ಆಗ ASP ಎಂತಹ ಉತ್ತರ ಕೊಡ್ತಾರೆ ಗೊತ್ತಾ? ಸಾರ್, ಹೇಳಿ ಕೇಳಿ ಧರ್ಮಸ್ಥಳ ಒಂದು ಧಾರ್ಮಿಕ ಕೇಂದ್ರ. ಇಲ್ಲಿಗೆ ಪ್ರತಿದಿನ ಸಾವಿರಾರು ಜನರು ಬರ್ತಾರೆ. ಈ ರೀತಿಯಾಗಿ ಬಂದವರಲ್ಲಿ ಕೆಲವರು ಇಲ್ಲಿ ಸತ್ರೆ ಮೋಕ್ಷ ಸಿಗುತ್ತೆ ಅಂತ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳ್ತಾರೆ. ನೋಡ್ರಿ ಎಂತಹ ಮಾತಿದು. ನಮ್ಮ ದೇಶದಲ್ಲಿ ಲೆಕ್ಕವಿಲ್ಲದಷ್ಟು ದೇವಸ್ಥಾನಗಳು ಇಲ್ವಾ? ಅಲ್ಲಿಗೆ ಹೋದವರೆಲ್ಲರೂ ಮೋಕ್ಷ ಸಿಗುತ್ತೆ ಅಂತ ಅಲ್ಲೇ ಆತ್ಮಹತ್ಯೆ ಮಾಡ್ಕೋತಾರಾ ಹೇಳಿ? ಎಲ್ಲೂ ಆಗದ್ದು ಇಲ್ಲಿ ಮಾತ್ರ ಆಗೋದ್ಯಾಕೆ ಅನ್ನೋದೇ ಇಲ್ಲಿ ಅನುಮಾನ. ಇಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತೊಂದು ವಿಷಯ ಹೇಳ್ತಾರೆ. ಸೌಜನ್ಯ ಪ್ರಕರಣ ಆದ್ಮೇಲೆ ನಾವು ಯಾವುದೇ ಅಸಹಜ ಸಾವು ಸಂಭವಿಸಿದ್ರೆ ಫೋರೆನ್ಸಿಕ್ ಎಕ್ಸ್ಪರ್ಟ್ಗಳನ್ನ ಕರೆಸಿಕೊಂಡು ತನಿಖೆಯನ್ನ ಮಾಡಿಸ್ತೀವಿ ಅಂತಾರೆ. ಹಾಗಿದ್ರೆ ಇದರಿಂದ ಆಗ್ತಿರುವ ಲಾಭವೇನು ಅಲ್ವಾ? ಇದೇ ವೇಳೆ ಇಲ್ಲಿ ಮತ್ತೊಂದು ವಿಚಾರ ಪ್ರಸ್ತಾಪ ಆಗತ್ತೆ. ಅದೇನಂದ್ರೆ, ಅದೊಂದು ಜಾಗದಲ್ಲಿ ಈ ರೀತಿ ಅಸಹಜ ಸಾವುಗಳು ಆಗೋದ್ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ಜನವಾದಿ ಮಹಿಳಾ ಸಂಘದ ನಾಯಕಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಅದು ನಿಜಕ್ಕೂ ಪೊಲೀಸರು ತಲೆ ತಗ್ಗಿಸುವ ವಿಚಾರ. ಅದೇನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಮಹಿಳೆಯರನ್ನ ಅತ್ಯಾಚಾರ ಮಾಡಿ ಕೊಲ್ಲುವವರನ್ನ ಪೊಲೀಸರು ಹಿಡಿದು ಶಿಕ್ಷೆ ಕೊಡೋದು ಕಡಿಮೆಯಾಗಿದೆ ಅಂತಾರೆ. ಈಗ ನಾವು ಅಂದಿನ ಸಭೆಯಲ್ಲಿ ಚರ್ಚೆಯಾದ ಒಂದು ಅಂಕಿ ಅಂಶವನ್ನ ಹೇಳ್ತೀನಿ. ಅಷ್ಟಕ್ಕೂ ನಾನದನ್ನ ಸುಮ್ಮನೆ ಹೇಳ್ತಿಲ್ಲ, ಇದನ್ನ ಆವತ್ತು ASP ಅವರೇ ಹೇಳಿದ್ದಾರೆ. ಅದು ವರದಿಯಲ್ಲೂ ದಾಖಲಾಗಿದೆ. ಅದೇನಂದ್ರೆ, ಉಗ್ರಪ್ಪನವರು ಒಂದು ಪ್ರಶ್ನೆ ಕೇಳ್ತಾರೆ. ನೋಡ್ರಿ, ನಮಗೆ ಇರೋ ಮಾಹಿತಿಯ ಪ್ರಕಾರ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ 500ಕ್ಕೂ ಹೆಚ್ಚು ಅಸಹಜ ಸಾವುಗಳು ಆಗಿವೆ ಅಂತ, ನಿಮ್ಮ ಪ್ರಕಾರ ಎಷ್ಟಾಗಿರಬಹುದು ಅಂತ ಕೇಳ್ತಾರೆ. ಆಗ ASP ಹೇಳೋದೇನು ಗೊತ್ತಾ? ಸಾರ್, ಏನಿಲ್ಲ ಅಂದ್ರೂ ವರ್ಷಕ್ಕೆ 100ಕ್ಕೂ ಹೆಚ್ಚು ಅಸಹಜ ಸಾವುಗಳು ಸಂಭವಿಸ್ತವೆ ಅಂತಾರೆ. ಅಂದ್ರೆ 3 ದಿನಕ್ಕೆ ಒಂದು ಅಸಹಜ ಸಾವುಗಳು ಸಂಭವಿಸಿವೆ ಅಲ್ವಾ? ಇದನ್ನೇ ಉಗ್ರಪ್ಪನವರು ಕೇಳ್ತಾರೆ. ಇನ್ನು ಮತ್ತೊಂದು ಆಘಾತಕಾರಿ ವಿಷಯವನ್ನ ASP ಹೇಳ್ತಾರೆ. ಅದೇನಂದ್ರೆ, ಹೀಗೆ ಹೆಚ್ಚಾಗಿ ಶವಗಳು ಸಿಗೋದು ನೇತ್ರಾವತಿ ಸ್ನಾನಘಟ್ಟದಲ್ಲಿ, ಹಾಗೆ ಧರ್ಮಸ್ಥಳದ ಸುತ್ತಮುತ್ತಲೇ ಅಂತ. ಇದನ್ನೇ ಅಲ್ವಾ ಆವತ್ತಿನಿಂದಲೂ ಅನೇಕರು ಹೇಳ್ತಾ ಬಂದಿರೋದು. ಹಾಗೆ ಈಗ ಆ ದೂರುದಾರನು ಹೇಳಿರೋದು ನೋಡಿ. ಆವತ್ತು ಪೊಲೀಸ್ ಅಧಿಕಾರಿಗಳು ಅಸಹಜ ಸಾವಿನ ಬಗ್ಗೆ ಹೇಳಿದ್ರು. ಆದ್ರೆ ಏನಾದ್ರೂ ಆಯ್ತಾ? ಇದಕ್ಕೆ ಕಾರಣರಾದವರಿಗೆ ಶಿಕ್ಷೆ ಆಯ್ತಾ? ಇಲ್ವೇ ಇಲ್ಲ. ಇವತ್ತಿಗೂ ಅದು ಸಂಭವಿಸ್ತಲೇ ಇದೆ, ಅದು ನಿಲ್ತಾನೇ ಇಲ್ಲ. ಇನ್ನು ಮೋಟಮ್ಮನವರು ಕೂಡ ಆವತ್ತೇ ಪೊಲೀಸರಿಗೆ ಒಂದು ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ. ನೋಡಿ, ಇದನ್ನ ಎಲ್ಲರೂ ಪವಿತ್ರ ಸ್ಥಳ ಅಂತಾರೆ, ಆದ್ರೆ ಇಲ್ಲೇ ಇಷ್ಟೊಂದು ಸಾವುಗಳು ಸಂಭವಿಸ್ತಾ ಇದೆ. ಇದನ್ನ ಮೊದಲು ತಡೆಗಟ್ಟಿ, ಒಂದು ವೇಳೆ ಇದೆಲ್ಲ ನಿಂತ್ರೆ ನಿಮ್ಗೆ ತಾನೇ ಒಳ್ಳೆ ಹೆಸರು ಅಂತ ಹೇಳ್ತಾರೆ. ಆದ್ರೆ ಇದಾಗಿ ಇಷ್ಟು ವರ್ಷವಾದ್ರೂ ಇಲ್ಲಿ ಅಸಹಜ ಸಾವುಗಳು ಸಂಭವಿಸೋದು ನಿಂತೇ ಇಲ್ಲ. ಇಲ್ಲಿ ಒಂದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಅದೇನಂದ್ರೆ, ಅವತ್ತೇ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ಸ್ನಾನಘಟ್ಟದಲ್ಲಿ ಹೆಣಗಳು ಸಿಗ್ತಿವೆ ಅಂತ. ಇದನ್ನೇ ಈ ದೂರುದಾರನು ಹೇಳ್ತಿದ್ದಾನೆ. ಆದ್ರೆ ಹೀಗೆ ಸಿಗ್ತಿದ್ದ ಶವಗಳನ್ನ ಪೊಲೀಸರ ಬದಲು ಈತನಿಂದ ಅಂತ್ಯ ಸಂಸ್ಕಾರವನ್ನ ಏಕೆ ಮಾಡಿಸಲಾಗ್ತಿತ್ತು ಅನ್ನೋದು ಪ್ರಶ್ನೆ. ಇಲ್ಲಿ ಮತ್ತೊಂದು ಮಾತು ಕೂಡ ಇದೆ. ಇಲ್ಲಿ ವರ್ಷಕ್ಕೆ ಇಷ್ಟೊಂದು ಸಾವುಗಳು ಸಂಭವಿಸ್ತಾ ಇದೆ ಅಂದ್ರೆ ಜಿಲ್ಲಾಡಳಿತ ಏನ್ ಮಾಡ್ತಿದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಆವತ್ತು ಉಗ್ರಪ್ಪನವರು ಹರಿಹಾಯ್ದಿದ್ರು. ಆಗ ಪೊಲೀಸ್ ಅಧೀಕ್ಷಕರಾಗಿದ್ದ ಶರಣಪ್ಪನವರು ಇದಕ್ಕೆ ಸಮಜಾಯಿಷಿಯನ್ನು ಕೊಡ್ತಾರೆ. ಸಾರ್, ಇಲ್ಲಿ ನಿತ್ಯ ಸುಮಾರು 25,000 ಮಂದಿ ಬರ್ತಾರೆ. ಇದರಿಂದ ನಾವು ಹೆಚ್ಚು ಪೊಲೀಸರನ್ನ ನಿಯೋಜಿಸಿ ಅಸಹಜ ಸಾವುಗಳು ಸಂಭವಿಸದಂತೆ ಕ್ರಮ ಕೈಗೊಳ್ತಿದ್ದೀವಿ ಅಂತಾರೆ. ಆಗ ಉಗ್ರಪ್ಪನವರು ಮತ್ತೊಮ್ಮೆ ಸಿಟ್ಟಿಗೆದ್ದು, ಅಲ್ಲರೀ, ತಿರುಪತಿಗೆ ಹೆಚ್ಚು ಜನರು ಹೋಗ್ತಾರೋ ಇಲ್ಲ ಧರ್ಮಸ್ಥಳಕ್ಕೆ ಹೆಚ್ಚಿನ ಜನರು ಬರ್ತಾರೋ, ತಿರುಪತಿಯಲ್ಲಿ ಯಾಕೆ ಇಷ್ಟೊಂದು ಸಾವುಗಳು ಸಂಭವಿಸಲ್ಲ ಅಂತ ಕೇಳ್ತಾರೆ. ಇದೇ ವೇಳೆ ಇದಕ್ಕೆ ಧ್ವನಿಗೂಡಿಸುವ ಜನವಾಹಿನಿ ಮಹಿಳಾ ಸಂಘದ ನಾಯಕಿ ವಿಮಲಾ ಮಾತನಾಡ್ತಾರೆ. ವರ್ಷದಲ್ಲಿ 500 ಅಸಹಜ ಸಾವುಗಳು ಸಂಭವಿಸ್ತಾವೆ ಅಂತ ನೀವೇ ಒಪ್ಕೊಳ್ತೀರಾ? ಹಾಗಿದ್ರೆ ಅದರಲ್ಲಿ ಹೊರಗಿನವರು ಎಷ್ಟು, ಇಲ್ಲಿನವರೇ ಎಷ್ಟು ಅನ್ನೋದ್ರ ಮಾಹಿತಿ ಕೊಡಬಹುದಾ ಅಂತ ಕೇಳ್ತಾರೆ. ಆಗ ಅಧೀಕ್ಷಕರು ಈಗ ಇಲ್ಲ, ಮುಂದೆ ಕೊಡ್ತೀವಿ ಅಂತಾರೆ. ನೋಡಿ, ಇಲ್ಲಿ ಇವರು ಕೇಳಿದ್ದು ರಾಜ್ಯದಲ್ಲಿ ಇರುವ ಪೊಲೀಸ್ ಠಾಣೆಗಳಲ್ಲಾಗಿರುವ ಮಾಹಿತಿಯಲ್ಲ, ಬದಲಿಗೆ ಅದೊಂದೇ ಠಾಣೆಯದ್ದು. ಆದರೆ ಅದೂ ಕೂಡ ನಮ್ಮ ಬಳಿ ಇಲ್ಲ ಅಂತಾರೆ. ಸ್ವಲ್ಪ ಸಮಯ ಕೊಡಿ, ಕೊಡ್ತೀವಿ ಅಂತಾರೆ. ಇದೇ ಮಾತನ್ನೇ ಉಗ್ರಪ್ಪನವರು ಕೇಳಿ ಸಿಟ್ಟಿಗೇಳ್ತಾರೆ. ಆದರೆ ಆ ಮಾಹಿತಿ ಮಾತ್ರ ಸಿಗ್ಲೇ ಇಲ್ಲವಂತೆ. ಇನ್ನೊಂದು ವಿಚಾರ ಅಂದ್ರೆ, ಈ ವಿಶೇಷ ಸಮಿತಿ ಸಭೆ ನಡೆದದ್ದು 2016ರ ಜನವರಿ 23ರಂದು. ಆದ್ರೆ ಈ ವರದಿ ಕ್ಯಾಬಿನೆಟ್ನಲ್ಲಿ ಮಂಡನೆಯಾಗಿದ್ದು ಇತ್ತೀಚೆಗಷ್ಟೇ ಅಂತಾರೆ ಉಗ್ರಪ್ಪನವರು. ಆದ್ರೆ ಮುಂದೇನಾಯಿತು ಅನ್ನೋದೇ ಯಾರಿಗೂ ಗೊತ್ತಿಲ್ಲ. ಸದ್ಯ SIT ರಚನೆ ಆಗಿದೆ, ಖಡಕ್ ಅಧಿಕಾರಿಗಳು ತನಿಖೆ ಮಾಡ್ತಾರೆ. ಕಾದು ನೋಡೋಣ ಏನಾಗುತ್ತೋ ಏನು. ನಮಸ್ಕಾರ.